Mahalakshmi layout ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೈಸೂರು ದಸರಾ ಹಬ್ಬದ ವಿಶೇಷವಾಗಿ 24ನೇ ವರ್ಷದ ನವರಾತ್ರಿ ಉತ್ಸವ ನಡೆಯಲಿದೆ. ಬಿಬಿಎಂಪಿ ಮಾಜಿ ಸದಸ್ಯರು ಹಾಗೂ ಉದ್ಯಮಿ ಕೆವಿ ರಾಜೇಂದ್ರ ಕುಮಾರ್ ನೇತೃತ್ವದಲ್ಲಿ ನಡೆಯುವ ನವರಾತ್ರಿ ಉತ್ಸವದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ನಂದಿನಿ ಲೇಔಟ್ ವಾರ್ಡ್ನಲ್ಲಿರುವ ಯೋಗ ಮತ್ತು ಧ್ಯಾನ ಮಂದಿರದ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಗೆ ನಂದಿನಿ ಲೇಔಟ್ ವಾರ್ಡ್ನ ಹಲವಾರು ಮುಖಂಡರು, ಮಹಿಳಾ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೆವಿ ರಾಜೇಂದ್ರ ಕುಮಾರ್, 9 ದಿನಗಳು ನಡೆಯುವ ಈ ನವರಾತ್ರಿ ಉತ್ಸವದಲ್ಲಿ ವಿಶೇಷ, ವಿನೂತನ, ವಿಶಿಷ್ಟ ಕಾರ್ಯಕ್ರಮಗಳು ಜರುಗಲಿದ್ದು, ಹಲವಾರು ಪ್ರತಿಭೆಗಳಿಗೆ ಅವಕಾಶ ನೀಡುವ ವೇದಿಕೆಯಾಗಿದೆ. ಎಲ್ಲರ ಸಹಕಾರದಿಂದ ನಡೆಯುವ ಈ ಕಾರ್ಯಕ್ರಮಕ್ಕೆ ಜೂನಿಯರ್ ರವಿಚಂದ್ರನ್ ಕೂಡ ಆಗಮಿಸುವುದು ವಿಶೇಷವಾಗಿದೆ ಎಂದು ಹೇಳಿದರು.
ಸರ್, ಇವತ್ತು ನಮ್ಮ ನಂದಿನಿ ಲೇಔಟಲ್ಲಿ ನಡೆಯುವ ದಸರಾ ಉತ್ಸವ, ನಂದಿನಿ ಉತ್ಸವದ ಒಂದು ಪ್ರಾಥಮಿಕ ಸಭೆ ನಮ್ಮದು. ಇದು ಈ ಬಾರಿ 24ನೇ ವರ್ಷ ದಸರಾ ಉತ್ಸವ, ನಂದಿನಿ ಉತ್ಸವ ನಂದಿನಿ ಬಡಾವಣೆ ನಡೆದಿದೆ. ಇದು ಒಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಹಬ್ಬ. ಎಲ್ಲರೂ ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾರೆ, ನಮ್ಮ ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ. ಬಟ್ ನಂದಿನಿ ಲೇಔಟಲ್ಲಿ ನಾವು ನಮ್ಮ ಸಂಘಟನೆಗಳೆಲ್ಲ ಸೇರಿ ಧಾರ್ಮಿಕತೆ ಹಾಗೂ ಸಾಂಸ್ಕೃತಿಕವನ್ನು ನಾವು ಎತ್ತಿ ಹಿಡಿದಿದ್ದೀವಿ. ಇವತ್ತು ಮೈಸೂರಲ್ಲಿ ನಡೆಯುವ ದಸರಾಕ್ಕೆ ನಮ್ಮ ನಂದಿನಿ ಲೇಔಟ್ ದಸರಾಕ್ಕೂ ಹೋಲಿಸ್ತಾ ಇದ್ದಾರೆ. ಮೈಸೂರು ಖ್ಯಾತಿಯ ಬೆಂಗಳೂರು ದಸರಾ ಅಂತೆಲ್ಲ ಪೇಪರ್ ಅವರು ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ. ಇದು ಭಾಳ ದೊಡ್ಡ ದಸರಾ. ಸುಮಾರು ದಿನ ಒಂದು 4,000 ಜನ ಸೇರ್ತಾರೆ. ಸುಮಾರು 1 ಲಕ್ಷ ಜನ ಇದನ್ನು ನೋಡ್ತಾರೆ. ಹಾಗೂ ಇದು ವಿಭಿನ್ನವಾಗಿರುತ್ತೆ, ಎಲ್ಲ ದಸರಾ ಥರ ಕಾರ್ಯಕ್ರಮ ಥರ ಇರೋಲ್ಲ. ಸುಮಾರು ಒಂದು 40 ಶಾಲೆಗಳು, 20 ಕಾಲೇಜುಗಳು ಇದರಲ್ಲಿ ಇಂಟರ್ ಸ್ಕೂಲ್, ಇಂಟರ್ ಕಾಲೇಜೇಟ್ ಕಾಂಪಿಟೇಷನಲ್ಲಿ ಭಾಗವಹಿಸ್ತವೆ. ಆಮೇಲೆ ಈ ಬಾರಿ ವಿಶೇಷ ಅಂದರೆ ಕುಸ್ತಿ ಪಂದ್ಯಾಟ ಇದೆ. ಈ ಕುಸ್ತಿ ಪಂದ್ಯಾಟದಲ್ಲಿ ಮೈಸೂರು ತಂಡದವರು ಬರ್ತಾ ಇದ್ದಾರೆ. ಇದರಲ್ಲಿ ಬಾಲ್ಯದ ಕುಸ್ತಿ ತಂಡ ಹಾಗೂ ಹಿರಿಯರ ಕುಸ್ತಿ ತಂಡ ಕೂಡ ಇದೆ. ಅದು ಒಂದು ದಿವಸ. ಹಾಗೂ ಮಹಿಳಾ ದಸರಾವನ್ನು ಕೂಡ ಈ ಸಲ ಮಾಡ್ತಾ ಇದೆ. ಮಹಿಳೆಯರಿಗೆ ಪಂದ್ಯಾವಳಿ ಹಾಗೂ ವಿವಿಧ ಕ್ರೀಡೆಗಳನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮ ವಿಭಿನ್ನವಾಗಿರುತ್ತೆ. ಆಮೇಲೆ ದಿನ ಹಾಸ್ಯ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಕಾಮಿಡಿ ಕಿಲಾಡಿ ರಾಘವೇಂದ್ರ ಇರ್ಬೋದು, ಚೀರುಂಡೆ ಮನು ಇರ್ಬೋದು, ಆ ಥರ ವಿವಿಧ ಕಲಾವಿದರು ದಿನ ಬರ್ತಾಯಿದ್ದಾರೆ. ಸುಧಾ ಬರ್ಗೂರವರು ಬರ್ತಾಯಿದ್ದಾರೆ. ದಿನ ಒಂದೊಂದು ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಯಾಕಂದರೆ ಜನರಿಗೆ ಆ ನವರಾತ್ರಿ ಟೈಮಲ್ಲಿ ಆ ಜನರಿಗೆ ಒಂದು ಖುಷಿಯನ್ನು ಕೊಡುವ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ಪ್ರತಿ ವರ್ಷವೂ ಕೂಡ ವಿಭಿನ್ನ ರೀತಿಯಲ್ಲಿ ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇದ್ದೀರಾ. ಈ ಬಾರಿ ಹೊಸ ಸೇರ್ಪಡೆ ಅಂದರೆ ನೀವು ಹೇಳಿದಾಗೆ ಕುಸ್ತಿ ಪಂದ್ಯಾವಳಿ ಸೇರ್ಪಡೆ ಆಗ್ತಾ ಇದೆ.
ಕುಸ್ತಿ ಪಂದ್ಯಾವಳಿ, ಆಮೇಲೆ ಮಹಿಳಾ ದಸರಾ.
ಮಹಿಳಾ ದಸರಾ, ಓಕೆ.
ದಸರಾ.
ಸೊ ಅದು ಬಿಟ್ಟು ಇನ್ನೂ ಏನೇನು ಕಾರ್ಯಕ್ರಮಗಳ ಮನರಂಜನೆಗಾಗಿ ಹಮ್ಮಿಕೊಂಡಿದ್ದಾರೆ.
ಸಾಂಸ್ಕೃತಿಕ ಮನರಂಜನೆ ಕಾರ್ಯಕ್ರಮ ಈ ಸಲ ಜೂನಿಯರ್ ರವಿಚಂದ್ರನ್ ಬರ್ತಾ ಇದ್ದಾನೆ. ಅದೇ ರೀತಿ ವಿಭಿನ್ನ ಕಲಾ ತಂಡಗಳು ಬರ್ತಾಯಿದೆ, ಎಲ್ಲ ಹೊಸ ದೊಡ್ಡ ದೊಡ್ಡ ಕಲಾ ತಂಡಗಳು ಬರ್ತಾಯಿದೆ. ಅದ್ರ ಜೊತೆಗೆ ವಿಭಿನ್ನವಾಗಿ ನಾವು ಕಾಮಿಡಿ ಶೋ ಒಂದೆರಡು ಇರ್ತಾಯಿದೆ, ಈ ಸಲ ಒಂದು 3-4 ಕಾಮಿಡಿ ಶೋಗಳಿದೆ. ಆಮೇಲೆ ಹುಬ್ಳಿಯಿಂದ ತಂಡಗಳು ಬರ್ತವೆ, ಬೇರೆ ಬೇರೆ ಕಡೆಯಿಂದ ಮಂಗಳೂರಿಂದ ತಂಡಗಳು ಬರ್ತವೆ, ಕೊಡಗಿಂದ ತಂಡಗಳು ಬರ್ತವೆ. ಈ ಥರ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಆಚಾರ ವಿಚಾರ ಸಂಸ್ಕೃತಿಯನ್ನು ಬಿಂಬಿಸುವ ಕಾರ್ಯಕ್ರಮ ಈ ಒಂದು ವೇದಿಕೆಯಲ್ಲಿ ಮಾಡ್ತೇವೆ. ಯಾಕಂದರೆ ಎಲ್ಲ ಕಡೆ ಕಾರ್ಯಕ್ರಮ ಆಗ್ತವೆ. ಈಗ ನಮ್ಮ ದಾವಣಗೆರೆಯಲ್ಲಿ ಯಾವ ಥರ ಆಚಾರ ಇದೆ, ಆ ಥರ ಗುಲ್ಬರ್ಗದವ್ರು ಯಾವ ಥರ ಆಚಾರ ವಿಚಾರ ಮಾಡ್ತಾರೆ, ಅವೆಲ್ಲ ಸಂಸ್ಕೃತಿಯನ್ನು ನಮ್ಮ ಒಂದು ಸ್ಟೇಜಲ್ಲಿ ಈ ಸಲ ತೋರಿಸುವ ಕಾರ್ಯಕ್ರಮ ಮಾಡ್ತೇವೆ.
ಎಷ್ಟನೇ ತಾರೀಕು ಆರಂಭ ಆಗಿ ಯಾವ ದಿನ ಕೊನೆಗೊಳ್ಳುತ್ತೆ?
ಸೊ ನಮ್ಮದು 23ನೇ ತಾರೀಕು ಆರಂಭವಾಗಿ 2ನೇ ತಾರೀಕು ಕೊನೆಗೊಳ್ಳಲಿದೆ.
ಸೊ ಇವತ್ತು ನಡೆದಂತಹ ಸಭೆಯಲ್ಲಿ, ಯಾಕೆಂದ್ರೆ ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ, ಎಲ್ಲರೂ ಸಹಕಾರ ಅತಿ ಮುಖ್ಯ ಆಗುತ್ತೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಭಾಗವಹಿಸಿದಂಥ ಮುಖಂಡರುಗಳು, ಕಾರ್ಯಕರ್ತರುಗಳದ್ದು ಸಹಕಾರ ಹೇಗಿತ್ತು?
ಇವತ್ತು ಸಾಕು ನೋಡಿ, ಇವರೆಲ್ಲ ಮೊಟ್ಟ ಮೊದಲನಾಗಿ ನಾವು ಅವರಿಗೆ ಧನ್ಯವಾದ ಹೇಳಬೇಕು. ಇವರೆಲ್ಲ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸೋರು ಇವತ್ತು ಸೇರಿದವರು. ಇನ್ನೂ ತುಂಬ ಜನ ಬರಬೇಕಿತ್ತು, ನನಗೆ ಫೋನ್ ಮಾಡಿದರು. ಅದು ಇನ್ನೂ ಒಂದು ಸಭೆ ಇದೆ, ಅವರೆಲ್ಲ ಬರ್ತಾರೆ. ಆಮೇಲೆ ಎಲ್ಲ ಮಹಿಳಾ ಸಂಘಟನೆಗಳು ಬರಲಿಲ್ಲ, ಅವರೇ ಒಂದು 100 ಜನ ಬರ್ತಾರೆ. ಮುಂದಿನ ಸಭೆಯಲ್ಲಿ ಮಹಿಳಾ ಸಂಘಟನೆ, ಆಮೇಲೆ ಆ್ಯಂಕರ್ ಟೀಮ್, ಆ್ಯಂಕರ್ ಅವರೇ ಒಂದು 30-40 ಜನ ಇದ್ದಾರೆ. ಅವರೆಲ್ಲ ಸೇರಿ ಅವರು ಒಂದು ದೊಡ್ಡ ಸಭೆ ಅದು ಮುಂದಿನ ದಿನಗಳಲ್ಲಿ ಮಾಡ್ತಾಯಿದ್ದಾರೆ. ಸೊ ಇದೆಲ್ಲ ಸಭೆ ಸೇರಿದ ನಮಗೊಂದು 300 ಜನ ಈ ಒಂದು ಕಲೆಗೆ ಪ್ರೋತ್ಸಾಹ ಕೊಡುವವರು ಇದ್ದಾರೆ. ಇದು ನಮ್ಮ ಧರ್ಮ. ನೀವೆಲ್ಲ ನಾವು ಇವತ್ತು ಎಲ್ಲರೂ ಒಂದು 300 ಜನ, ಒಂದು 300 ಕಾರು ಹೋಗಿದ್ವಿ ನಾವು ಧರ್ಮಸ್ಥಳಕ್ಕೆ. ಯಾಕಂದರೆ ನಮ್ಮ ಧರ್ಮ, ನಮ್ಮ ಧಾರ್ಮಿಕ ಇದನ್ನು ಪ್ರೋತ್ಸಾಹ ಮಾಡೋಕ್ಕೆ ಹೋಗಿದ್ವಿ. ಇದು ನಾವು ಮಾಡ್ತಾ ಇರೋದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ.
ಧರ್ಮೋ ರಕ್ಷತಿ ರಕ್ಷಿತ ಅನ್ನುವ ಹಾಗೆ ತಾವು ಮಾಡ್ತಕ್ಕಂಥ ಈ ಒಂದು ಧರ್ಮದ ಕಾರ್ಯ ಯುವ ಪೀಳಿಗೆ ಮೇಲೆ ಯಾವ ರೀತಿಯಾದ ಒಂದು ಪರಿಣಾಮ ಬೀರುತ್ತೆ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಯುವ ಪೀಳಿಗೆಗಳು ಇದು ಇವತ್ತು ನಾನು ಹೇಳ್ತಾ ಇದ್ದರೆ ನೋಡಿ, ಗಣೇಶೋತ್ಸವ ಮೊದಲು ನಾನು 10-15 ಕಡೆ ನಂದಿನಿ ಲೇಔಟಲ್ಲಿ ಹೋಗ್ತಾ ಇದ್ವಿ. ಅದೇ ನಾನು ಹಾಗೂ ನಮ್ಮ ಶಾಸಕರು ಒಂದೇ ದಿವಸ ಒಂದು 20 ಕಡೆಗೆ ಹೋಗಿದ್ವಿ. ನೀವು ನಾನು ಸುಮಾರು ಇವತ್ತಿನವರೆಗೆ ಸುಮಾರು ಒಂದು 47 ಕಡೆ ನಂದಿನಿ ಬಡಾವಣೆಯಲ್ಲಿ ಹೋಗಿದ್ದೀನಿ. ಗಲ್ಲಿ ಗಲ್ಲಿಯಲ್ಲಿ ಮಕ್ಕಳು, ಹಿರಿಯರು ಎಲ್ಲ ಕೂರಿಸಿದ್ದು ಸಂತೋಷ ಆಗ್ತದೆ. ಯಾಕಂದ್ರೆ ನಮ್ಮ ಧರ್ಮ ಹಬ್ತಾ ಇದೆ. ಇದು ನನ್ನ ಒಂದು ಅನಿಸಿಕೆ. ನಾನು ಯಾವ ರೋಡಲ್ಲೂ ಬಿಟ್ಟಿಲ್ಲ, ಎಷ್ಟೊತ್ತು ಪ್ರತಿ ಒಂದು ಬಿಟ್ಟರೆ ಒಂದು 3-4 ಕಡೆ ಬಿಟ್ಟಿರ್ಬೋದು ವಿನ ಪ್ರತಿಯೊಂದು ಕಡೆ ಗಣೇಶ ಕೂರಿಸಿದಲ್ಲಿ ನಾನು ಹೋಗಿದ್ದೀನಿ. ಇದು ನಾವು ಅವ್ರಿಗೆ ಕೊಡೋ ಪ್ರೋತ್ಸಾಹ. ನಾನು ಹೋಗಿದ್ದೀನಿ ಹಾಗೂ ನಮ್ಮ ಶಾಸಕರು ಕೂಡ, ಅವರು ಕೂಡ ಬಿಟ್ಟಿಲ್ಲ, ಅವರು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾಯಿದ್ರು.
ನೀವು ನಂದಿನಿ ಲೇಔಟ್ ವಾರ್ಡಲ್ಲಿ ಹಬ್ಬ ಆಚರಿಸ್ತಿದ್ರು ಕೂಡ ಇದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಹಬ್ಬದ ರೀತಿ ಆಚರಣೆ ಆಗುತ್ತೆ ಏನು?
ಹೌದು, ಇದು ಮಹಾಲಕ್ಷ್ಮಿ ಲೇಔಟ್ ಅಲ್ಲ, ಬೆಂಗಳೂರಲ್ಲೇ ದೊಡ್ಡ ಹಬ್ಬ. ಯಾಕಂದರೆ ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ, ಎಲ್ಲ ಕಡೆಯಿಂದ ಇದು ನೋಡ್ತಾರೆ. ಯೂಟ್ಯೂಬು, ಟಿವಿಗಳಲ್ಲಿ ಇದು ಪ್ರಸಾರ ಆಗ್ತಾಯಿದೆ. ಆಮೇಲೆ ವಿಜಯವಾಣಿ, ವಿಜಯ ಕರ್ನಾಟಕದಿಂದ ಯಾವಾಗಲೂ ಪ್ರಸಾರ ಮಾಡ್ತಾರೆ. ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಯಾಕಂದರೆ ನೀವು ಮಾಡ್ತಾ ಇರೋ ಕೆಲಸ ಯಾರೂ ಮಾಡಿಲ್ಲ. ಆದರೆ ಎಲ್ಲರೂ ಸೇರಿ ನನಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕಾಗಿತ್ತು. ನಾನೇನಾದರೂ ಆಕಾಂಕ್ಷೆನೂ ಅಲ್ಲ, ಆದರೆ ನನ್ನ ಆತ್ಮಶಾಂತಿಗಾಗಿ ನಾನು ಇದನ್ನು ಮಾಡ್ತಾಯಿದ್ದೇನೆ.